ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಬೇಡ್ರಪ್ಪ.
ಇಡೀ ರಾಜ್ಯದಲ್ಲಿ ಚುನಾವಣೆಯ ಕಾವು ಏರಿದೆ, ಬಿಸಿ ಏರಿದೆ. ಈ ಅಂಗಳದಲ್ಲಿ ಬಿಸಿಲು ಮತ್ತೇರಿದೆ, ಹೊಟ್ಟೆಯ ಹಸಿವಿನ ಕಾವು ಏರಿದೆ.
ಹೌದ್ರಪ್ಪ, ಈ ರಾಜ್ಯದಾಗ ಬ್ಯಾಸ್ಗಿ ಬಿಸಿಲು ಜೊತೆ ಎಲೆಕ್ಷನ್ ಬಿಸಿನೂ ರಾಜ್ಯದಾಗ ಹೆಚ್ಚಾಗ್ಲಿಕ್ಕತ್ತದ ನೋಡ್ರಪ್ಪ. ಸಿದ್ದರಾಮಯ್ಯ ಮತ್ತು ಡಿ ಕೆ she gang ಕೂಡಿ ದಿಲ್ಲಿಗೆ ಹೋಗಿ ಈ ಕಾವ ಮತ್ತಿಷ್ಟು ಹೆಚ್ಚು ಮಾಡಿಬಿಟ್ಟಾರ. ಕೊಟ್ಟ ರೊಕ್ಕನೆಲ್ಲ ಖರ್ಚು ಮಾಡಿಕೊಂಡು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹ್ಯಾಂಗ್ ಬಡ್ಕೊಳಿಕತ್ತಾರ ನೋಡ್ರಿ. ಅಯ್ಯ, ಅದ್ರ ನಡು ಒಂದು ಭಯಂಕರ ಘಟನೆನೇ ನಡೀತು. ಎಲ್ಲರೂ ಪ್ರೊಟೆಸ್ಟ್ ಮಾಡಾಕತ್ತಿದ್ರ ನಮ್ಮ ಸಿದ್ದರಾಮಯ್ಯನವರು ದಿಢೀರಂತ ಮಾಯ ಆಗ್ಬಿಟ್ರು. ಎಮ್ ಎನೇ ಮಿಸ್ಸಿಂಗ್ ಅಂದ್ರೆ, ಓ sorry sorry C M A missing ಅಂದ್ರೆ ಏನು ಮಜಾಕೇನು ಹೇಳ್ರಿ. ಅದು ದಿಲ್ಲಿನ್ಯಾಗ ಭಾಷೆ ಬೇರೆ ಬರುವುದಿಲ್ಲ, ಎಲ್ಲಿ ಹೋದ್ರು ಏನು ಅಂತ ಪಾಪ ಡಿ ಕೆ ಸಾಹೇಬ್ರು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ರು ಗೊತ್ತಾ? ಸಿ ಎಂ ಎಲ್ಲಿ ಸಿ ಎಂ ಎಲ್ಲಿ ಅಂತ ಮೈಕ್ನ್ಯಾಗ ಬೇರೆ ಅನೌನ್ಸ್ ಮಾಡಿದ್ರು.
C M C M C M C M C M C M.
congress ನಾಗ ಯಾರೇ ಮಿಸ್ಸಿಂಗ್ ಆದ್ರೂ ನಮ್ಮ ಡಿ ಕೆ ಸಾಹೇಬ್ರ ಫೀಲ್ಡಿಗೆ ಇಳಿದ್ ನೋಡ್ರಪ್ಪ. ಸಿ ಎಂ ಮಿಸ್ ಆದ್ರು ಅಷ್ಟೇ ಡಿ ಕೆ ಸಾಹೇಬ್ರು ಎಷ್ಟು ಟೆನ್ಷನ್ನಾಗ ಹುಡುಕಿದ್ರು ಗೊತ್ತಾ? ಸ್ವಲ್ಪ ಹೊತ್ತಾದ್ಮೇಲೆ ಫಟ್ ಅಂತ ನಾ ಇಲ್ಲದೀನಿ ನಾ ಇಲ್ಲದೀನಿ ಅಂತ ಪ್ರತ್ಯಕ್ಷ ಆಗ್ಬಿಟ್ರ.
ಏನು ಸದ್ದು ಮಾತ್ರ ಬರ್ತಾ ಇದೆ, ಮೂತಿನೇ ಕಾಣ್ತಾ ಇಲ್ಲ.
ಇಲ್ಲೇ ಇದೆ ಸರ್.
ಸ್ವಲ್ಪ ದರ್ಶನ ಕೊಡಿ ನೋಡೋಣ. ಓಹೋ.
ಚುನಾವಣೆ ಕಾವ ಹೆಚ್ಚಾಗಿತ್ತಲ್ಲ, ಅದಕ್ಕೆ ಅಲ್ಲೇ ಎಲ್ಲೋ ಜಾಗ ಸಿಕ್ಕದ್ ಕಾಣ್ತದ, ಮಕ್ಕೊಂಡು ಬಿಟ್ರ ಕಾಣ್ತದ. ಅಂತೂ ಸಿ ಎಂ ಸಿಕ್ಕಿದ್ರಪ್ಪ. ಪ್ರೊಟೆಸ್ಟ್ ಎಲ್ಲ ಸುಸೂತ್ರಾಗಿ ನಡೀತ್ ನೋಡ್ರಿ. ಖರ್ಗೆ ಸಾಹೇಬ್ರ ಮನ್ಯಾಗ ಭರ್ಜರಿ ಬಾಡೂಟನೂ ಆಯ್ತಂತೇನೆ.
ಈಗಲ ರೇಟ್ ಜಾಸ್ತಿ ಇದೆ, ಮತ್ತೆ ಜಾಸ್ತಿ ಈಗಲ ರೇಟ್ ಜಾಸ್ತಿ ಇದೆ. ನಾವು ಶುರು ಮಾಡಿಬಿಟ್ರೆ ಜಾಸ್ತಿ ಆಗ್ತದೆ.
ಅಲ್ಲ, ಈಗ ನಂಗೆ ಒಂದು ಡೌಟ್, ಈ ಪ್ರೊಟೆಸ್ಟ್ ಎಲ್ಲ ಮಾಡ್ಲಿಕ್ಕೆ ಈ ಬಾಡೂಟಕ್ಕೆ ಎಲ್ಲ ಎಷ್ಟು ರೊಕ್ಕ ಖರ್ಚಾಗಿರ್ಬೇಕು? ಆ ರೊಕ್ಕ ಅವ್ರದ್ದೇನಾ ಅಥವಾ ನಮ್ಮ ಕರ್ನಾಟಕದ ಟ್ಯಾಕ್ಸ್ ರೊಕ್ಕನ? ಬಿಡ್ರಪ್ಪ, ಸಿದ್ದರಾಮಣ್ಣಗೆ ಕೇಳಕ್ಕೆ ಹೋದ್ರೆ ಇಷ್ಟುದ್ದು ಲೆಕ್ಕ ಕೊಟ್ಬಿಡ್ತಾರೆ, ಅದು ನಮಗೆ ಅರ್ಥನೂ ಆಗೋದಿಲ್ಲ. ಇವ್ರದ್ದು ಹಿಂಗಾದ್ರೆ ಅಲ್ಲಿ rahulgandhi ಅವ್ರದ್ದು ಮತ್ತೊಂದು ಥರ. rahulgandhi ಭಾರತ ಜೋಡೋ ಯಾತ್ರೆ ಮಾಡ್ಲಿಕತ್ತಾರ, ಆದ್ರೆ ಯಾವನೋ ಪುಣ್ಯಾತ್ಮ rahulgandhi ಗೆ ಭಾರತ್ ಛೋಡೋ ಅಂತಾನ.
ಜೋರೋ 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 ಜೋರೋ.
rahulgandhi, rahulgandhi, rahulgandhi.
ಅಲ್ಲ, ಈ ಬಿರಿಯಾನಿ ಮತ್ತು ಐದ್ನೂರು ರೂಪಾಯಿ ಕೊಟ್ಟು ಕರ್ಕೊಂಡು ಬಂದ್ರೆ ಹಿಂಗೆ ಆಗೋದು ನೋಡ್ರಪ್ಪ. ಜೋಡೋ ಅಂದ್ರೆ ಹಿಂದಿನ್ಯಾಗ ಜೋಡ್ಸು ಅಂದಂಗ, ಛೋಡೋ ಅಂದ್ರೆ ಬಿಡು ಅಂದಂಗ. ಅಲ್ಲ, ಮತ್ತಿನ್ನೇನಲ್ಲಿ ಯಾರಪ್ಪ ಪುಣ್ಯಾತ್ಮ ಭಾರತ್ ಜೋಡೋ ಅಂದಾನೋ ಭಾರತ್ ಛೋಡೋ ಅಂದಾನೋ ಒಂದು ತಿಳಿಯಲಾಗಿತ್ತು. ಇಲ್ಲಿ ನೀವ ಜೋಡಿಸಿದ್ನಂತ, ಅಲ್ಲಿ ಸಿದ್ದರಾಮಯ್ಯನವರು ಒಡೆಯೋದಂತ ಚೆನ್ನಾಗಿ ಹೇಳಿದ್ರಿ. ಈ ಮನುಷ್ಯನ ಎಡವಟ್ಟು ಒಂದು ಎರಡು ಅಲ್ಲಿ ಬಿಡ್ರಿ. ಅಲ್ರಿ, ಜಾರ್ಖಂಡ್ನ್ಯಾಗ ಅಧಿಕಾರದಾಗ ಇರೋದು ಯಾವ ಪಕ್ಷ ಹೇಳ್ರಿ? congress ಮೈತ್ರಿನೇ ಅಲ್ಲೇನು? ಅಲ್ಲಿ ಹೋಗಿ ಆದಿವಾಸಿಗಳಿಗೆ ಸರ್ಕಾರದಿಂದ ಅನ್ಯಾಯ ಆಗ್ಲಿಕತ್ತದ ಅಂತಾನ.
अभी मैं आदिवासी गांव से आ रहा हूं, वहां पे हमने आदिवासी महिलाओं से बात की और उन्होंने हमें बताया कि पूरे झारखंड में, पूरे देश में आदिवासियों से उनकी जमीन छीनी जा रही है, किसी ना किसी बहाने से।
ಅಲ್ಲ, ಈ ಗಜನಿ ಹಂಗ ಏನಾರ ಶಾರ್ಟ್ ಟೈಮ್ ಮೆಮರಿ ಲಾಸ್ ಆಗಿದೇನಂತ ಅನ್ಸ್ಲಿಕತ್ತ ನೋಡ್ರಿಪ್ಪ. ಆದ್ರ ಗುಡಿಗೆ ಹೋದ್ರ ಕುಂಕುಮ ದೊಡ್ಡದಾಗ ಇಡಬ್ಯಾಡ್ರಿ, ಸಣ್ಣದಾಗ ಇಡ್ರಿ ಅಂತ ಹೇಳಲಿಕ್ಕೆಲ್ಲ ಗೊತ್ತಾಗ್ತದ ಮತ್ತೆ ಇವರಿಗೆ. ಈ ಥರ ನಾಟಕ ಮಾಡ್ಕೊಂಡು ಬದುಕುದು ಒಂದು ಬದುಕೇನು ಹೇಳ್ರಿ? ಹೆಂಗೂ ಗೆಲ್ಲುವುದಿಲ್ಲ, ಅದಂತೂ ಗ್ಯಾರಂಟಿ ಅದ. ಇಷ್ಟು ಡ್ರಾಮಾ ಎಲ್ಲ ಯಾಕೆ ಮಾಡ್ಬೇಕಂತೀನಿ. ಇನ್ನು ಖರ್ಗೆ ಸಾಹೇಬ್ರು ಮೋದಿಜಿಯವ್ರ ಸಲುವಾಗಿ ಒಂದು ಹಾಡೇ ಡೆಡಿಕೇಟ್ ಮಾಡಿಬಿಟ್ರು. ಸದನದಾಗ ಮೊನ್ನೆ ಖರ್ಗೆ ಸಾಹೇಬ್ರು ಏನು ಅಬ್ಬರಿಸಿ ಬೊಬ್ಬಿರಿದು ಬಿಟ್ರಪ್ಪ. ಅದಕ್ಕೆ ನಮ್ಮ ಮೋದಿಜಿ ಖರ್ಗೆ ಸಾಹೇಬ್ರಿಗೆ ಟಾಂಗ್ ಕೊಟ್ಟಿದ್ದೇ ಕೊಟ್ಟಿದ್ದು. ಪಾಪ ಖರ್ಗೆ ಸಾಹೇಬ್ರು ಬೆಪ್ಪಾಗಿ ಕುಂತು ಬಿಟ್ಟಿದ್ರು.
कि माननीय खड़गे जी काफी लंबा और बड़ी इम्तिहान वजह से शांति से बोल रहे थे, समय भी काफी लिया था। तो मैं सोच रहा था कि आजादी मिली कैसे, इतना सारा बोलने की आजादी मिली कैसे। तो मैं सोच तो रहा था, लेकिन बाद में मेरे ध्यान में आया कि दो स्पेशल कमांडर जो रहते ना उस दिन नहीं थे और आजकल नहीं रहते वो, और इसलिए बहुत भरपूर फायदा स्वतंत्रता का आदरणीय खड़गे जी ने उठाया।
और मुझे लगता है कि उस दिन खड़गे जी ने सिनेमा का एक गाना सुना होगा, ऐसा मौका फिर कहां मिलेगा।
ऐसा मौका फिर कहाँ मिलेगा, हमारे जैसा दिल कहाँ मिलेगा।
ಇದನ್ನು ಕೇಳಿ ಇಡೀ ಸದನ ನಕ್ಕಿದ್ದೇ ನಕ್ಕಿದ್ ನೋಡ್ರಪ್ಪ. ಖರ್ಗೆ ಸಾಹೇಬ್ರು ಇಟಲಿ ಮಾತೆ ಮತ್ತು ಯುವರಾಜ rahulgandhi ಇಲ್ಲ ಅಂತ ಹೇಳಿ ಅಷ್ಟೆಲ್ಲ ಮಾತಾಡ್ಬಿಟ್ರಂತ. ಅದನ್ನ ನೋಡಿ ಮೋದಿಜಿಗೆ ಎಂಥ ಹಾಡು ನೆನಪಾಯ್ತು ನೋಡ್ರಿ, ಏಸೆ ಏಸೆ ಮೌಕಾ ಫಿರ್ ಕಹಾ ಮಿಲೇಗಾ ಅಂತ. ಅಂದ್ರ ಇಂಥ ಚಾನ್ಸ್ ಮತ್ತೆಲ್ಲಿ ಸಿಗ್ತದ ಅಂತ ಖರೇನೆ ಹೇಳಾರ ಬಿಡ್ರಪ್ಪ. ಇಂಥ ಚಾನ್ಸ್ ಖರ್ಗೆ ಅವ್ರಿಗೆ ಮತ್ತೆ ಮತ್ತೆ ಸಿಗುದಿಲ್ಲ. ಅದಕ್ಕೆ ಚಾನ್ಸ್ ಸಿಕ್ಕಿದ್ದೆ ತಡ ಪಟ್ ಪಟ್ ಅಂತ ಮಾತಾಡ್ಬಿಟ್ರ. ನಿಮ್ಗೆ ಚಾನ್ಸ್ ಸಿಗ್ತದೋ ಇಲ್ಲೋ, ನಮ್ಮ ಮಿರ್ಚಿ ಮಂಡಕ್ಕಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.